ತುಂಬಾನೇ ಖುಷಿಯ ವಿಚಾರ ಅಂದ್ರೆ ವೈಷ್ಣವಿ ಅವರು ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. Engagement ನಿಶ್ಚಿತಾರ್ಥವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಹುಡುಗ ಯಾರು, ಏನ್ ಕೆಲಸ ಮಾಡ್ತಿದ್ದಾರೆ, ಎಲ್ಲಿ ಅವರು, ಕಂಪ್ಲೀಟ್ ಡೀಟೇಲ್ಸ್ ನ ಈ ವಿಡಿಯೋದಲ್ಲಿ ಸಹ ನೋಡ್ಬೋದು. ವೈಷ್ಣವಿ ಅವರು ತುಂಬಾ ಒಂದು ಕನಸನ್ನ ಇಟ್ಕೊಂಡಿದ್ರು. ಸೊ ಆ ರೀತಿ ಹುಡುಗ ಸಿಗ್ಬೇಕು ಅಂತ. ಅದೇ ರೀತಿ ಬಯಸಿದಂತೆ ಒಂದು ಅದ್ದೂರಿಯಾಗಿ ಅಕಾಯ್ ಅವರ ಜೊತೆ ನಿಶ್ಚಿತಾರ್ಥ ಮಾಡ್ಕೊಂಡಿದ್ದಾರೆ. ಅಕಾಯ್ ಅಂತ ಒಂದು ಕನ್ನಡದ ಹೆಸರು ಅಲ್ವಲ್ಲ ಅಂತ ನೀವು ಅನ್ಬೋದು. ಇವರು ಕನ್ನಡದವರಲ್ಲ, ಬೇರೆ ರಾಜ್ಯದವರು. ಮದುವೆ ಆಗ್ತಿರುವುದು ಇವರನ್ನೇ. ವೈಷ್ಣವಿ ಅವರು ಚಾಯ್ಸ್ ಇದಾಗಿರುತ್ತೆ. ತುಂಬಾನೇ ಖುಷಿಯಾಗಿ ಇದೀಗ Engagement ಅನ್ನ ಮಾಡ್ಕೊಂಡಿದ್ದಾರೆ. ಹೌದು, ಮೂಲತಃ ಇವರು ಬೇರೆ ರಾಜ್ಯದವರಾಗಿರ್ತಾರೆ. ಅಕಾಯ್ ಅವರು ಏರ್ ಫೋರ್ಸ್ ನಲ್ಲಿ ಕೆಲಸವನ್ನ ಮಾಡ್ತಿರೋದು. ಅಕಾಯ್ ಅವರಿಂದಲೇ ವೈಷ್ಣವಿ ಈ ಬಾರಿಯ ಬೆಂಗಳೂರಿನಲ್ಲಿ ನಡೆದಂತ ಏರ್ ಶೋ ವೀಕ್ಷಣೆ ಮಾಡಲು ಸಾಧ್ಯವಾಯಿತು. ಅವತ್ತೇ ಅವರು thank you ಅಂತ ಬರೆದುಕೊಂಡಿದ್ರು. ಆದ್ರೆ ಕೆಲವಿಷ್ಟು ಜನರಿಗೆ ಅರ್ಥ ಆಗ್ಲಿಲ್ಲ, ಅದು ಅವತ್ತಿಂದಾನೇ ಇತ್ತು ಅಂತ. ಇದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿದ್ದು ಮನೆಯಲ್ಲಿ ತೋರಿಸಿರುವಂತ ಹುಡುಗ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಮನೆಯವ್ರ ಒಪ್ಪಿಗೆ ಮೇರೆಗೆನೆ ಒಂದು ಮದುವೆಯನ್ನು ಸಹ ಮಾಡ್ಕೋತಾ ಇರೋದು. ಕುಟುಂಬ ಸಮೇತವಾಗಿ ಇಂದು ವೈಷ್ಣವಿ ಅವರು ಅಕಾಯ್ ಅವರ ಜೊತೆ ನಿಶ್ಚಿತಾರ್ಥವನ್ನ ಮಾಡ್ಕೋತಾರೆ. ಬೆಳಗ್ಗೆ ವೈಷ್ಣವಿ ಅವರು ಸಾಂಪ್ರದಾಯಿಕವಾಗಿ ಎಂಗೇಜ್ ಆಗಿದ್ದು, ಸಂಜೆ ಬರ್ತ್ಡೇ ಪಾರ್ಟಿ ಇತ್ತು. ಈ ಒಂದು ಪಾರ್ಟಿಯಲ್ಲಿ ಸೀತಾರಾಮ ಟೀಮ್ ಮೆಂಬರ್ಸ್, ಅಮೂಲ್ಯ ಜಗದೀಶ್ ಅವರು, ಆಪ್ತ ಸ್ನೇಹಿತರೆಲ್ಲರೂ ಕೂಡ ಬರ್ತಾರೆ. ಮನೆಯವರೇ ಹುಡುಕಿ ಒಂದು ಮದುವೆನ ಮಾಡ್ತಿದ್ದಾರೆ ಎನ್ನಲಾಗಿದೆ. ಸೊ ಕಂಪ್ಲೀಟ್ ಆಗಿ ಎಲ್ಲ ಚೆಕ್ ಮಾಡಿ, ಅಂದ್ರೆ ಕಂಪ್ಲೀಟ್ ಆಗಿ ಮಾತುಕತೆ ಮಾಡಿ ಒಪ್ಪಿಗೆ ನಂತರವೇ ಈ ಒಂದು ಮದುವೆಯನ್ನು ಸಹ ಮಾಡ್ತಿರುವಂತದ್ದು. ನಿಮ್ಗೂ ಕೂಡ ಖುಷಿ ಆಯ್ತಾ? ತಪ್ಪದೆ ಕಮೆಂಟ್ ಮಾಡಿ.